ನಂದೆಲ್ಲಿಡ್ಲಿ ಅಂದ ನಟ ಭಯಂಕರನಿಗೆ ನಖಶಿಖಾಂತ ನಡುಕ. ಅವಿವೇಕಿ ಪ್ರಥಮನಿಗೆ ಬುದ್ಧಿ ಬಲಿಯೋದ್ಯಾವಾಗ? ಎಂಥಾ ಕಾಮಿಡಿ ಮಾಡಿದ ನೋಡಿ ಕರ್ನಾಟಕದ ಅಳಿಯ. ಬಿಗ್ ಬಾಸ್ ಎಂಬ ಬುರ್ನಾಸು ಶೋ ಒಂದಷ್ಟು ಮಳ್ಳು ಆಸಾಮಿಗಳನ್ನ ಸೆಲೆಬ್ರಿಟಿಗಳನ್ನಾಗಿಸಿದೆ. ಮೆದುಳನ್ನ ಎಲ್ಲೆಲ್ಲೋ ಇಟ್ಟುಕೊಂಡಂತೆ ಕಾಣುವ ಈ ವಿಚಿತ್ರ ಸಂತಾನದ ಒಣಕಲು ಕುಡಿಯಂತಿರುವವನು ಪ್ರಥಮ್. ಹುಚ್ಚ ವೆಂಕಟನ ಖಾಸಾ ತಮ್ಮನಂತಿರೋ ಈತನ ಅತಿರೇಕದ ವರ್ತನೆಗಳು ಒಂದೆರಡಲ್ಲ. ಸದಾ ಚಾಲ್ತಿಯಲ್ಲಿರಬೇಕೆಂಬ ತಲುಬಿಗೆ ಬಿದ್ದು ಈತ ನಡೆಸ್ತಿರೋ ಸರ್ಕಸ್ಸುಗಳಿಗಂತೂ ಕೊನೆ ಮೊದಲಿಲ್ಲ. ಒಂದು ಸಿನಿಮಾ ತೋಪಾಗುತ್ತಲೇ ಮತ್ತೊಂದು ಸಿನಿಮಾದತ್ತ ಹೊರಳಿಕೊಳ್ಳೋ ಪ್ರಥಮನ ಪಾಲಿಗೆ ಅದು ವರ್ಷವಿಡೀ ಸುದ್ದಿಯಲ್ಲಿರುವ ವಾರ್ಷಿಕ ಯೋಜನೆ. ಇದರ ನಡುವೆ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡಳಂಥವರು ಡಿವೋರ್ಸ್ ತೆಗೆದುಕೊಂಡ್ರೆ, ದರ್ಶನ್ನಂಥ ನಟರು ಕೊಲೆ ಕೇಸಿನ ಆರೋಪ ಹೊತ್ತು ಜೈಲು ಪಾಲಾದ್ರೆ ಈತ ಅಪರೂಪಕ್ಕೆ ಹುಲ್ಲುಗಾವಲಿನೆದುರು ನಿಂತ ತುಡುಕು ಹೋರಿಯಂತೆ ಬಾಲ ಕೆದರಿಕೊಂಡು ಕೆನೆಯುತ್ತಾನೆ. ಮುಸುಡಿ ಎದುರು ಮೈಕುಗಳಿದ್ದರಂತೂ ಏನೇನೋ ಬಡಬಡಿಸ್ತಾನೆ. ಇಂಥ ಬಿಟ್ಟಿ ಪ್ರಚಾರದ ತೆವಲೆ ಇದೀಗ ಪ್ರಥಮನ ಬುಡಕ್ಕೆ ಬಲವಾಗಿ ಹೆಟ್ಟಿಕೊಂಡಿದೆ. ಏನಾದರೊಂದು ಘಟನೆ ನಡೆದರೆ ಮಾಧ್ಯಮದ ಮಂದಿ ಇಂಥ ತಲೆ ತಿರುಕ ಆಸಾಮಿಗಳನ್ನ ಹುಡುಕಿ ಹೊರಡೋದು ಮಾಮೂಲು. ಆದರೆ ಒಂದು ವಿಚಾರದ ಬಗ್ಗೆ ಮಾತನಾಡಲು ನಿಂತಾಗ ಅದರಿಂದಾಗೋ ಪರಿಣಾಮಗಳನ್ನ ಮನಗಂಡು ಪ್ರತಿರೋಧಗಳಿಗೆ ಎದೆ ಕೊಟ್ಟು ನಿಲ್ಲುವ ಗುಂಡಿಗೆ ಇರಬೇಕಾಗತ್ತೆ. ಬಿಗ್ ಬಾಸ್ ಶೋನಿಂದ ಹೊರಬಂದವನೇ ಸೀದಾ ಹೋಗಿ ಅದ್ಯಾರೋ ಭುವನ್ ಎಂಬಾತನ ತೊಡೆ ಕಚ್ಚಿದ ವಿಕ್ಷಿಪ್ತ ಆಸಾಮಿ ಪ್ರಥಮನಿಗೆ ಅಂಥ ಗುಂಡಿಗೆ ಅದೆಲ್ಲಿಂದ ಬರಲು ಸಾಧ್ಯ? ದರ್ಶನ್ ವಿಚಾರದಲ್ಲಂತೂ ಪ್ರಥಮ್ ಒಂದಷ್ಟು ಮಾತನಾಡಿದ್ದಾನೆ, ವೀರಾವೇಶದಿಂದ ಅಬ್ಬರಿಸಿದ್ದಾನೆ. ಅತ್ತಲಿಂದ ದಾಸನ ಅಭಿಮಾನಿ ಪಡೆ ರಾತ್ರಿ ಹಗಲೆನ್ನದೆ ಅವಾಜು ಬಿಡುತ್ತಲೇ ಸೀದಾ ಪೊಲೀಸ್ ಠಾಣೆಗೆ ತೆರಳಿ ದೂರು ಕೊಟ್ಟು ಬಚಾವಾಗಲೆತ್ನಿಸಿದ್ದಾನೆ. ಹಾಗೆ ನೋಡಿದ್ರೆ ದರ್ಶನ್ ಅಭಿಮಾನಿಗಳೆನ್ನಿಸಿಕೊಂಡವರ ಅಟಾಟೋಪ ಮೇರೆ ಮೀರಿದೆ. ಅಷ್ಟಕ್ಕೂ ಗಡಿ ಕಾಯಲು ಹೋಗಿ ವಿರೋಧಿ ಪಾಳೆಯದ ತಲೆ ತರಿದು ಜೈಲಿಗೆ ಹೋಗಿದ್ದಲ್ಲ, ಆತನ ಮೇಲೆ ಭಯಾನಕ ಕೊಲೆಯೊಂದರ ಆರೋಪವಿದೆ. ಈ ಸಂಬಂಧವಾಗಿ ಕಾನೂನು ಪ್ರಕ್ರಿಯೆಗಳು ಚಾಲ್ತಿಯಲ್ಲಿವೆ. ಅಷ್ಟಕ್ಕೂ ದರ್ಶನ್ ಇದ್ದರೂ ಮತ್ಯಾವ ಸೆಲೆಬ್ರಿಟಿಗೆ ಇದ್ದರೂ ಕಾನೂನು ಕಟ್ಟಳೆಗಳ ಮುಂದೆ ಸಾಮಾನ್ಯರೇ. ಒಂದು ವೇಳೆ ದರ್ಶನ್ ತಪ್ಪು ಮಾಡಿಲ್ಲವೆಂದ್ರೆ ಅದನ್ನ ಕಾನೂನು ಮೂಲಕವೇ ಸಾಬೀತುಪಡಿಸುವ ಅವಕಾಶಗಳೂ ಇದ್ದಾವೆ. ಈ ನಡುವಿನ ಕಾನೂನು ಪ್ರಕ್ರಿಯೆಯನ್ನ ಗೌರವಿಸಿ ಕಾದು ನೋಡುವ ವ್ಯವಧಾನವಿಲ್ಲದ ಮಂದಿ ದರ್ಶನ್ ಬಗ್ಗೆ ಅಭಿಪ್ರಾಯ ವ್ಯಕ್ತಪಡಿಸಿದವರನ್ನೆಲ್ಲ ವಿಲನ್ನುಗಳಂತೆ ಬಿಂಬಿಸುತ್ತಿದ್ದಾರೆ.
ಹಾಗಿರುವಾಗ ಪ್ರಥಮನಂಥ ಪಡಪೋಷಿಯನ್ನ ದರ್ಶನ್ ಅಭಿಮಾನಿ ಪಡೆ ಸುಮ್ಮನೆ ಬಿಡೋದುಂಟೆ? ಅತ್ತಲಿಂದ ಜೀವ ಬೆದರಿಕೆಯಂಥದ್ದೂ ದಾಟಿಕೊಂಡಿದೆ. ಕೆಲ ಮೀಡಿಯಾಗಳ ಮುಂದೆ ರೋಷಾವೇಶ ಪ್ರದರ್ಶಿಸಿದ್ದ ಪ್ರಥಮ ಪೊಲೀಸರಿಗೆ ದೂರು ಕೊಟ್ಟಿದ್ದಾನೆ. ಸದ್ಯದ ವಾತಾವರಣದಲ್ಲಿ ಭದ್ರತೆಯ ದೃಷ್ಟಿಯಿಂದ ಅದು ನಿರೀಕ್ಷಿತ ನಡೆಯೆಂಬುದರ ಬಗ್ಗೆ ತಕರಾರಿಲ್ಲ. ಆದರೆ ತಕರಾರಿರೋದು ಆತನ ವ್ಯಕ್ತಿತ್ವದ ಬಗ್ಗೆ. ಏನೇ ಇನ್ಸಿಡೆಂಟು ನಡೆದ್ರೂ ತಾನು ಮಹಾನ್ ನಟ, ನಿರ್ದೇಶಕನೆಂಬಂತೆ ಪೋಸು ಕೊಡಲು ಈತ ಅದ್ಯಾವ ಸೀಮೆಯ ತೋಲಾಂಡಿಯೂ ಅಲ್ಲ. ಒಂದು ವೇಳೆ ಮಾಧ್ಯಮದ ಮಂದಿಯೇ ಎದುರು ಬಂದು ಅಭಿಪ್ರಾಯ ಕೇಳಿದಾಗಲೂ ಸಮಚಿತ್ತದಿಂದ ಮಾತನಾಡುವ ಯಾವ ಪ್ರೌಢಿಮೆಯೂ ಈತನಿಗಿಲ್ಲ. ಚಂದನ್ ಶೆಟ್ಟಿ ನಿವೇದಿತಾ ಗೌಡ ಡಿವೋರ್ಸ್ ಕೇಸಿನಲ್ಲಿಯೂ ಈತ ಬಡಬಡಿಸುತ್ತಾನೆ. ತನ್ನ ಖಾಸಗಿ ವಿಚಾರಗಳನ್ನ ಒದರುತ್ತಾ ನಗೆಪಾಟಲಿಗೆ ಈಡಾಗ್ತಾನೆ. ದರ್ಶನ್ ವಿಚಾರದಲ್ಲಿಯೂ ಮತ್ತೆ ಮುಲುಕುತ್ತಾನೆ. ಅಂತೂ ಸಿನಿಮಾ ರಂಗಕ್ಕೆ ಸಂಬಂಧಿಸಿದ ಯಾವ ಘಟನಾವಳಿಗಳು ನಡೆದ್ರೂ ಪ್ರಥಮ ನಂದೆಲ್ಲಿಡ್ಲಿ ಅಂತ ಪ್ರತ್ಯಕ್ಷನಾಗುತ್ತಾನೆ. ಓರ್ವ ನಟನಿಗೆ, ನಿರ್ದೇಶಕನಿಗೆ ಇರಬೇಕಾದ ಕನಿಷ್ಠ ಗಾಂಭೀರ್ಯವೂ ಈತನಿಗಿಲ್ಲ. ಕ್ಯಾಮೆರಾಗಳ ಮುಂದೆ ಹೇಗೆ ಘನತೆಯಿಂದ ವರ್ತಿಸಬೇಕೆಂಬಂಥ ಖಬರಂತೂ ಇಲ್ಲವೇ ಇಲ್ಲ. ಲೈವಲ್ಲಿಯೇ ಚಿತ್ರ ವಿಚಿತ್ರ ಆಂಗಿಕ ಚೇಷ್ಟೆ ಮಾಡುತ್ತಾ ಎಂಥವರಿಗಾದರೂ ಮುಜುಗರ ತರುವಂತೆ ಮಾಡುವ ಪ್ರಥಮ ಅದೆಂಥ ಪ್ರಾಣಿಯೋ ಭಗವಂತನೇ ಬಲ್ಲ. ಈತ ಬಿಗ್ ಬಾಸ್ ಶೋಗೆ ಹೋಗಿದ್ದೇ ಯುವ ನಿರ್ದೇಶಕನೆಂಬ ಟ್ರಂಪ್ ಕಾರ್ಡಿನೊಂದಿಗೆ. ಆ ಶೋನಲ್ಲಿದ್ದ ಅಷ್ಟೂ ದಿನ ಅಕ್ಷರಶಃ ಕಪಿಯಂತೆ ಕುಣಿದಾಡಿದ್ದವನು ಪ್ರಥಮ್. ಅಲ್ಲಿಂದ ಹೊರಬಂದವನೇ ಏಕಾಏಕಿ ನಿರ್ದೇಶಕನೆಂಬ ಪೊರೆ ಕಳಚಿ ನಟನಾಗಿ ಬದಲಾಗಿ ಬಿಟ್ಟಿದ್ದ. ಅದೆಂಥದ್ದೋ ತೋಪು ಸಿನಿಮಾಗಳ ರೂವಾರಿಯಾದ. ಈಗ ಫಸ್ಟ್ ನೈಟು ದೆವ್ವ ಅಂತೆಲ್ಲ ಕಾಮಿಡಿ ಮಾಡಿಕೊಂಡು ಬಡಪಾಯಿ ಪ್ರೇಕ್ಷಕರಿಗೆ ಭಯ ಹಿಡಿಸ್ತಿದ್ದಾನೆ. ಯಾವಾಗ ದರ್ಶನ್ ಅಭಿಮಾನಿಗಳು ತಿರುಗಿ ಬಿದ್ರೋ ಆಗ ತನ್ನ ಸಿನಿಮಾವನ್ನ ದರ್ಶನ್ ಅಭಿನಯದ ಡೆವಿಲ್ ಮುಂದೆ ತೆರೆಗಾಣಿಸಿ ಸೆಡ್ಡು ಹೊಡೆಯೋದಾಗಿ ಘನಘೋರ ಕಾಮಿಡಿ ಪ್ರದರ್ಶನ ಮಾಡುತ್ತಾನೆ. ಒಟ್ಟಾರೆಯಾಗಿ ದರ್ಶನ್ ವಿಚಾರದಲ್ಲಿ ನಂದೆಲ್ಲಿಡ್ಲಿ ಅಂತ ಓಡೋಡಿ ಬಂದ ನಟ ಭಯಂಕರನಿಗೆ ನಖಶಿಖಾಂತ ನಡುಕ ಹುಟ್ಟಿದೆ. ಈಗಾಗಲೇ ಸಾಕಷ್ಟು ಬಾರಿ ತನ್ನ ಹುಚ್ಚಾಟಗಳಿಂದ ಈ ಅಯೋಗ್ಯ ನಗೆಪಾಟಲಿಗೆ ಈಡಾಗಿದ್ದಾನೆ. ಆದರೂ ಪುಣ್ಯಾತ್ಮ ಬುದ್ಧಿ ಕಲಿತಿಲ್ಲ. ಮುಂದೆ ಕಲಿಯಬಹುದೆಂಬ ಖಾತರಿಯೂ ಇಲ್ಲ ಬಿಡಿ.